ಸಮಸ್ತ ನಾಡಿನ ಜನತೆಗೆ Shri Aditi Devi ಹಾಗೂ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಯಾವತ್ತೂ ಇರಲಿ ಬಂಧುಗಳೇ. ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ಹೇಳಬೇಕು ಅಂತ ತಮ್ಮಲ್ಲಿ ಬಂದಿದ್ದೇನೆ ಬಂಧುಗಳೇ. ಏನಪ್ಪ ಅದು ವಿಶೇಷ ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ಹರಿಹರದಿಂದ ಹಾವೇರಿಯಿಂದ ಇಬ್ಬರು ಫೋನ್ ಮಾಡಿದರು. ಬಂದು, ಗುರುಗಳೇ, ನಮ್ಮ ಮನೆಯಲ್ಲಿ ಹೊಂದಾಣಿಕೆನೇ ಆಗ್ತಾಯಿಲ್ಲ, ದಂಪತಿಗಳ ಸುಖ ಸಿಗ್ತಾ ಇಲ್ಲ, ಮತ್ತು ಯಾವುದೇ ರೀತಿಯಾದ ಒಂದು ಮಾತುಕತೆ ಇಲ್ಲ ಅಂತೇಳಿ ಈ ಥರ ಮುನ್ಸ್ಕೊತಾರೆ, ಕೋಪ ಮಾಡ್ಕೊತಾರೆ ಎಲ್ಲ ಅಂತ, ಅದಕ್ಕೊಂದು ಅನುಷ್ಠಾನವನ್ನು ತಿಳಿಸಿ ಅಂತ ಫೋನ್ ಮಾಡಿದರು. ಹಾಗಾಗಿ ಅನಧಿಕೃತವಾಗಿ ನಾನು ಮತ್ತೆ ತಿರ್ಗಾ ನಿಮಗೆ ಒಂದು ಅನುಷ್ಠಾನವನ್ನು ತಿಳಿಸ್ಬೇಕು ಅಂತ ಮತ್ತೆ ಬಂದಿದ್ದೇನೆ ಬಂಧುಗಳೇ. ಏನಂತ ಅಂದರೆ, ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಎಲ್ಲ ಕಡೆಯೂ ಸಿಗ್ತಕ್ಕಂಥ ಹರಳಿ ವೃಕ್ಷ. ಈ ಹರಳಿ ವೃಕ್ಷ ಅಂತಕ್ಕಂಥದ್ದು ಮಹಾನ್ ವೃಕ್ಷ, ವೃಕ್ಷಗಳ ರಾಜ ಅಂತಲೇ ಹೇಳ್ತಾರೆ. ಇದರಲ್ಲಿ ತ್ರಿಶಕ್ತಿಗಳು ಅಡಕವಾಗಿರ್ತಕ್ಕಂಥದ್ದು, ಅಂದರೆ ಸೃಷ್ಟಿ ಸ್ಥಿತಿ ಲಯಕಾರಕರೇ ಇದರಲ್ಲಿರ್ತಕ್ಕಂಥದ್ದು. ಇದಕ್ಕೆ ಶ್ಲೋಕ ಅನ್ನೋ ಸಂಸ್ಕೃತದಲ್ಲಿದೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯಿತೆ ನಮಃ. ಆಕಾರ ಉಕಾರ ಮಕಾರ ಈ ತತ್ವಗಳೇ ಅಡಗಿರ್ತಕ್ಕಂಥ ಮಹಾನ್ ವೃಕ್ಷ ಇರ್ತಕ್ಕಂಥದ್ದು. ಈ ವೃಕ್ಷ ಬಂದು ಸರ್ವ ವೃಕ್ಷಗಳಿಗೆ ಶ್ರೇಷ್ಠವಾಗಿರ್ತಕ್ಕಂಥ ವೃಕ್ಷ ಅರಳಿ ವೃಕ್ಷ. ಸಂತಾನಾಭಿವೃದ್ಧಿ ಆಗ್ತಕ್ಕಂಥದ್ದು, ದಾಂಪತ್ಯ ಸುಖ ಕೊಡ್ತಕ್ಕಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಜಯ ತರ್ತಕೊಡ್ತಕ್ಕಂಥದ್ದು, ಆಮೇಲೆ ಮನೆಯಲ್ಲಿ ಸಾಂಸಾರಿಕ ಜೀವನ ಸರಿಪಡಿಸ್ತಕ್ಕಂಥದ್ದು, ಸಂತಾನ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಕಂಕಣ ಭಾಗ್ಯ ಕೂಡ ಬರ್ತಕ್ಕಂಥದ್ದು, ಎಲ್ಲ ದೋಷಗಳನ್ನು ನಿವಾರಣೆ ಆಗ್ತಕ್ಕಂಥ ವೃಕ್ಷ ಅಂತಲೇ, ಮಹಾನ್ ವೃಕ್ಷ ಅಂತಲೇ ಹೇಳ್ಬೋದು. ಇದು ಯೋನಿ ಆಕಾರದಲ್ಲಿರ್ತಕ್ಕಂಥ ಈ ನನ್ನ ತಾಯಿಯ ವೃಕ್ಷಕ್ಕೆ ಇವತ್ತು ಒಂದು ಅನುಷ್ಠಾನವನ್ನು ಮಾಡೋಣ ಗುರುಗಳು ಬಂಧುಗಳೇ. ಗುರುಗಳೇ ತಿಳಿಸಿ ಅಂತ ಹೇಳಿದ್ದಕ್ಕೆ ನಾನು ಮತ್ತೆ ನಿಮಗೆ ಇದನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಗೆ ಯಾರು ಪ್ರೀತಿ ಪಾತ್ರರಾಗಿರ್ತಾರೆ ಅವರಿಂದ ನಮಗೆ ನೋವಾಗ್ತಾ ಇರುತ್ತೆ. ಯಾವಾಗ ನಮಗೆ ಮನಸ್ಸಿನಲ್ಲಿ ದುಃಖ ಆಗ್ತಾ ಇರ್ತದೆ, ನಾನು ಎಷ್ಟೇ ತ್ಯಾಗ ಮಾಡಿದ್ರೂ ಕೂಡ ಅವರು ನಮ್ಮ ಮಾತೇ ಕೇಳ್ತಾ ಇಲ್ಲ. ಮಕ್ಕಳುಗಳ ಬಗ್ಗೆ ಆಗಿರಲಿ, ಗಂಡ ಹೆಂಡ್ತಿ ಬಗ್ಗೆ ಆಗಲಿ, ಹೆಂಡ್ತಿ ಗಂಡನ ಬಗ್ಗೆ ಆಗಲಿ ಕೇಳದೇ ಇದ್ದಾಗ ಈ ಒಂದು ಎಲೆಯನ್ನು ತೆಗೆದುಕೊಂಡು ಇದಕ್ಕೆ ಚೌಕಾಕಾರವಾಗಿ ಒಂದು ನೀವೇನು ಮಾಡಿ ಅಂತಂದರೆ, ಎಲೆಯಲ್ಲಿ ಚೌಕಾಕಾರ ಬರೀರಿ, ಅಂದರೆ ಸ್ಕ್ವೇರ್ ಟೈಪಲ್ಲಿ ಬರೆದಿಟ್ಬಿಟ್ಟು ಗಂಧದಲ್ಲೇ ಆಗಲಿ, ಅರ್ಶಿಣದಲ್ಲೇ ಆಗಲಿ, ಯಾವುದ್ರಲ್ಲೇ ಆಗಲಿ, ತುಳಸಿ ಕಡ್ಡಿ ಇಲ್ಲ ದಾಳಿಂಬೆ ಕಡ್ಡಿ ಚೌಕಾಕಾರ ಬರೆದ್ಬಿಟ್ಟು ನಿಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಯಾರದೇ ಆಗಲಿ ಆ ಚೌಕಾಕಾರದ ಒಳಗಡೆ ಹೆಸರನ್ನು ಬರೀಬೇಕು. ಹೆಸರನ್ನು ಬರೆದು ಧೀಮ್ ಕಮ್ ದೀಂ ಕಮ್ ಅಂತ ಬರಿಬೇಕು. ಆ ಹೆಸರು ಕೆಳಗಡೆಗೆ ಮೇಲ್ಗಡೆಗೆ ನಿಮ್ಮ ಹೆಸರು ಮಧ್ಯದಲ್ಲಿ ಹೆಸರು ಬರೀರಿ. ನಿಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರನ್ನ ಹೆಸರನ್ನು ಬರೀರಿ. ಅದು ಹೆಣ್ಣಾಗಿರಲಿ, ಗಂಡಾಗಿರಲಿ, ಮಗ ಆಗಿರಲಿ, ಯಾರೇ ಆಗಿರಲಿ. ಈ ಚೌಕಾಕಾರ ಬರೆದ್ಬಿಟ್ಟು ಅದರೊಳಗಡೆ ಮಧ್ಯದಲ್ಲಿ ಹೆಸರು ಬರೆದು ಮೇಲ್ಗಡೆ ದೀಮ್ ಕೆಳಗಡೆ ಕಮ್ ಅಂತ ಬರೀರಿ. ಬರೆದ್ಬಿಟ್ಟು ಐದೇ ಐದು ದಿನ ಪೂಜೆ ಮಾಡಿ ನೋಡಿ, ನಿಮಗೆ ಎಷ್ಟು ಆ ಒಂದು ಫಲ ಸಿಕ್ಕುತ್ತೆ ಅಂತ ಹೇಳ್ತಕ್ಕಂಥದ್ದು. ದಾಂಪತ್ಯ ಸುಖ ಚೆನ್ನಾಗಿರುತ್ತೆ, ಮನೇಲಿ ನೆಮ್ಮದಿ ಇರುತ್ತೆ, ಆರೋಗ್ಯಕರವಾಗಿರ್ತದೆ, ವಾತಾವರಣ ಎಲ್ಲ ಸೃಷ್ಟಿಯಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಮತ್ತು ನಿಮ್ಗೆ ಯಾವುದೇ ಜಮೀನು ವಿಚಾರದಲ್ಲಿ, ಕೋರ್ಟು ಕಚೇರಿ ವಿಚಾರದಲ್ಲಿ ಆಗಲಿ, ಯಾವುದೇ ಆಗಿರಲಿ, ಆ ಒಂದು ಸರ್ವೆ ನಂಬರ್ ಆಗಿರ್ಬೋದು, ಆ OS number ಆಗಿರ್ಬೋದು, ಯಾವುದೇ ಆಗಿರಲಿ, ಈ ಅರಳಿ ಎಲೆ ಮೇಲೆ ಬರೆದ್ಬಿಟ್ಟು ಒಂದು 5 ದಿನ ಅನುಷ್ಠಾನವನ್ನು ಮಾಡಿ, ಪೂಜೆಯನ್ನು ಮಾಡಿ, ಖಂಡಿತ ನೋಡಿ ನಿಮಗೆ ಫಲ ಸಿಗುತ್ತೆ. ನಿಮ್ಮೆಲ್ಲರಿಗೂ ಆ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ನನ್ನ ತಂದೆ ಮಲೆ ಮಹದೇಶ್ವರ ಆಗಿರ್ತಕ್ಕಂಥ ಪರಮೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.